ನಿಮಗೆಲ್ಲರಿಗೂ Vidya ma'am Solutionಗೆ ಸ್ವಾಗತ. ಇವತ್ತಿನ ದಿನ ನಾವು ಒಂಬತ್ತನೇ ತರಗತಿಯ ವಿಜ್ಞಾನ ಅಧ್ಯಾಯ ಮೂರು ಪರಮಾಣುಗಳು ಮತ್ತು ಅಣುಗಳು ಅಭ್ಯಾಸದ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಸಾಗೋಣ ಬನ್ನಿ. ಒಂದು, ರಾಸಾಯನಿಕ ಕ್ರಿಯೆ ಒಂದರಲ್ಲಿ ಐದು ಪಾಯಿಂಟ್ ಮೂರು ಗ್ರಾಂ ಸೋಡಿಯಂ ಕಾರ್ಬೋನೇಟ್ ಆರು ಗ್ರಾಂ ಎಥನೋಯಿಕ್ ಆಮ್ಲದೊಂದಿಗೆ ವರ್ತಿಸಿದೆ. ಉತ್ಪನ್ನವಾಗಿ ಎರಡು ಪಾಯಿಂಟ್ ಎರಡು gram carbon dioxide, zero point ಒಂಬತ್ತು ಗ್ರಾಂ ನೀರು ಮತ್ತು ಎಂಟು ಪಾಯಿಂಟ್ ಎರಡು ಗ್ರಾಂ ಸೋಡಿಯಂ ಎಥನೋಯಿಟ್ಗಳ ಉಂಟು ಮಾಡಿದೆ. ಈ ವೀಕ್ಷಣೆಗಳು ರಾಶಿ ಸಂರಕ್ಷಣೆಗೆ ನಿಯಮದೊಂದಿಗೆ ಹೊಂದಾಣಿಕೆಯನ್ನು ಹೊಂದಿದೆ ಎಂದು ಸಾಧಿಸಿ. ಉತ್ತರ: ಸೋಡಿಯಂ ಕಾರ್ಬೋನೇಟ್ ಪ್ಲಸ್ ಎಥನೋಯಿಕ್ ಆಮ್ಲ, sodium ethanoate plus carbon dioxide plus ನೀರು. ಫೈವ್ ಪಾಯಿಂಟ್ ತ್ರೀಗೆ ಪ್ಲಸ್ ಆರು gram minus eight, two gram plus two point two gram plus zero point nine. Sodium plus ethanoic sodium ಇಂಗಾಲದ ಡೈ ಕಾರ್ಬೋನೇಟ್ ಆಮ್ಲ minus ethanoate plus oxide plus ನೀರು ಹನ್ನೊಂದು ಗ್ರಾಂ is equal to ಹನ್ನೊಂದು ಗ್ರಾಂ. ಪರಿವರ್ತಕಗಳ ದ್ರವ್ಯರಾಶಿ ಉತ್ಪನ್ನಗಳ ದ್ರವ್ಯರಾಶಿ. ಎರಡು, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಒಂದು ಅನುಪಾತ ಎಂಟು ರಾಶಿಯ ಅನುಪಾತದಲ್ಲಿ ಸಂಯೋಗ ಹೊಂದಿ ನೀರನ್ನು ಉಂಟು ಮಾಡುತ್ತವೆ. ಹಾಗಾದರೆ ಮೂರು ಗ್ರಾಂ ಹೈಡ್ರೋಜನ್ ಅನಿಲದೊಂದಿಗೆ ಪೂರ್ಣವಾಗಿ ವರ್ತಿಸಲು ಬೇಕಾದ ಆಕ್ಸಿಜನ್ನ ರಾಶಿ ಎಷ್ಟು? ಇಲ್ಲಿ ಉತ್ತರವನ್ನು ಕೊಡಲಾಗಿದೆ, ವೀಕ್ಷಿಸಿ. ಮೂರು, ಡಾಲ್ಟನನ ಪರಮಾಣು ಸಿದ್ಧಾಂತದ ಯಾವ ಆಧಾರ ಅಂಶವು ರಾಶಿ ಸಂರಕ್ಷಣಾ ನಿಯಮದ ಫಲವಾಗಿದೆ? ಉತ್ತರ: ಪರಮಾಣುಗಳು ನಾಶಪಡಿಸಲು ಅಥವಾ ಸೃಷ್ಟಿಸಲು ಸಾಧ್ಯವಿಲ್ಲ. ಪರಮಾಣುಗಳ ಸಂಖ್ಯೆ ಮತ್ತು ಅದರ ವಿಧಗಳು ಒಂದೇ ಸಮನಾದ ಸ್ಥಿತಿಯನ್ನು ಹೊಂದಿರುತ್ತದೆ. ನಾಲ್ಕು, ಡಾಲ್ಟನನ ಪರಮಾಣು ಸಿದ್ಧಾಂತದ ಯಾವ ಆಧಾರ ಅಂಶವು ನಿರ್ದಿಷ್ಟ ಅನುಪಾತದ ನಿಯಮವನ್ನು ವಿವರಿಸುತ್ತದೆ? ಉತ್ತರ: ಪರಮಾಣುಗಳ ಸಂಖ್ಯೆ ಮತ್ತು ಅಣುಸಂಖ್ಯೆ ನಿಗದಿತವಾಗಿರುತ್ತದೆ. ಐದು, ಪರಮಾಣು ರಾಶಿ ಮಾನವನ್ನು ವ್ಯಾಖ್ಯಾನಿಸಿ. ಇಂಗಾಲದ ಒಂದು ಅನುಪಾತ ಹನ್ನೆರಡರಷ್ಟು ಪರಮಾಣುವಿನ ತೂಕಕ್ಕೆ ಅನುಪಾತವನ್ನು ಎಲ್ಲ ಅಣುಗಳನ್ನು ಸಿ ಮೈನಸ್ ಟ್ವೆಲ್ವ್ಗೆ ಹೊಂದಿಕೆಯಾಗುವ ಅನುಪಾತದ ಮೌಲ್ಯ. ಆರು, ಪರಮಾಣುವನ್ನು ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ ಏಕೆ? ಪ್ರಮಾಣ ಮತ್ತು ಗಾತ್ರ ಅತ್ಯಂತ ಕಡಿಮೆಯಾಗುತ್ತದೆ.
ಏಳು. ಪರಮಾಣು ರಾಶಿಯ ಮಾನ ಎಂದರೇನು? ಧಾತುವಿನ ಪರಮಾಣು ರಾಶಿಯನ್ನು ಇಂಗಾಲದ ಪರಮಾಣು ತೂಕದ ಒಂದು ಅನುಪಾತ ಹನ್ನೆರಡರಷ್ಟರ ಅನುಪಾತ. ಎಂಟು. ಪರಮಾಣುವನ್ನು ಬರಿಗಣ್ಣಿಗೆ ಕಾಣಿಸಲು ಸಾಧ್ಯವಿಲ್ಲ ಏಕೆ? ಗಾತ್ರದಲ್ಲಿ ಅತ್ಯಂತ ಚಿಕ್ಕದಾಗಿದ್ದು ಇದನ್ನು ನ್ಯಾನೋಮೀಟರ್ ಪರಿಮಾಣದಲ್ಲಿ ಅಳತೆ ಮಾಡಲಾಗುವುದು. ಒಂಬತ್ತು. ಕೆಳಗಿನವುಗಳ ಸೂತ್ರಗಳನ್ನು ಬರೆಯಿರಿ. Sodium oxide N A two, aluminium chloride A one C one, sodium sulphate N A S, magnesium hydroxide M G O H. ಕೆಳಗಿನ ಸೂತ್ರಗಳು ಪ್ರತಿನಿಧಿಸುವ ಸಂಯುಕ್ತಗಳ ಹೆಸರುಗಳನ್ನು ಬರೆಯಿರಿ. Aluminium sulphate, calcium chloride, potassium citrate, potassium nitrate, calcium carbonate. ಹನ್ನೊಂದು. ರಾಸಾಯನಿಕ ಸೂತ್ರಪದದ ಅರ್ಥವೇನು? ವಸ್ತುವಿನಲ್ಲಿರುವ ಎಲ್ಲ ಧಾತುಗಳನ್ನು ಸಂಕ್ಷಿಪ್ತವಾಗಿ ಸಂಕೇತಗಳ ಮೂಲಕ ವ್ಯಕ್ತಪಡಿಸುವ ರೂಪ ಹಾಗೂ ನಿರ್ದಿಷ್ಟ ಸಮಾನುಪಾತದಲ್ಲಿ ಇರುತ್ತದೆ. ಉದಾಹರಣೆ, ನೀರು H two O, methane C H four, ಅಡುಗೆ ಉಪ್ಪು ಎನ್ ಎ ಸಿ ಒನ್. ಹನ್ನೆರಡು. ಇವುಗಳಲ್ಲಿ ಎಷ್ಟು ಪರಮಾಣುಗಳಿವೆ ಎನ್ನುವುದನ್ನು ತಿಳಿಸಿ. ಎಚ್ ಟು ಎಸ್ ಅಣು, P O three minus four ಅಯಾನು, H S ಮೂರು ಅಣುಗಳು, ಎರಡು ಜಲಜನಕದ ಅಣುಗಳು, ಒಂದು ಗಂಧಕದ ಅಣು. B P O three minus four ಅನುಪಾತ ಫೈವ್ ಪರಮಾಣುಗಳು, ಒಂದು ಅಣು ರಂಜಕ, ನಾಲ್ಕು ಅಣುಗಳು ಆಮ್ಲಜನಕ. ಹದಿಮೂರು. ಇವುಗಳ ಅಣುರಾಶಿಯನ್ನು ಲೆಕ್ಕಾಚಾರ ಮಾಡಿ. ಇಲ್ಲಿ ಉತ್ತರವನ್ನು ಕೊಡಲಾಗಿದೆ, ವೀಕ್ಷಿಸಿ. ಹದಿನಾಲ್ಕು. ಇವುಗಳ ಘಟಕ ಸೂತ್ರ ರಾಶಿಗಳನ್ನು ಲೆಕ್ಕಾಚಾರ ಮಾಡಿ.
ಹದಿನೈದು. ಒಂದು ಮೌಲ್ ಕಾರ್ಬನ್ ಪರಮಾಣುಗಳ ತೂಕ ಹನ್ನೆರಡು ಗ್ರಾಂ ಆದರೆ ಒಂದು ಕಾರ್ಬನ್ ಪರಮಾಣುವಿನ ರಾಶಿ ಗ್ರಾಂಗಳಲ್ಲಿ ಎಷ್ಟು? ಮೋಲ್ ಕಾರ್ಬನ್ ಪರಮಾಣುಗಳು zero point six point zero ಇಪ್ಪತ್ತೆರಡು ಇಂಟು ಹತ್ತು ಬಾರ್ ಇಪ್ಪತ್ತ್ಮೂರು ಅಣು ಪರಮಾಣುಗಳು is equal to ಹನ್ನೆರಡು ಗ್ರಾಂ is equal to ಒಂದು ಪರಮಾಣುವಿನ ಪರಮಾಣುವಿನ ತೂಕ, ಒಂದು ಪರಮಾಣುವಿನ ಕಾರ್ಬನ್ನ ತೂಕ. ಇಲ್ಲಿ ಉತ್ತರವನ್ನು ನೀಡಲಾಗಿದೆ, ವೀಕ್ಷಿಸಿ. ಹದಿನಾರು ಹದಿನಾರು ನೂರು ಗ್ರಾಂ ಸೋಡಿಯಂ ಹಾಗೂ ನೂರು ಗ್ರಾಂ ಕಬ್ಬಿಣ ಇವೆರಡರಲ್ಲಿ ಯಾವುದು ಹೆಚ್ಚಿನ ಸಂಖ್ಯೆಯ ಪರಮಾಣುಗಳನ್ನು ಹೊಂದಿದೆ? ಪಟ್ ಪಟ್ಟಿರುವ ಪರಮಾಣು ರಾಶಿಗಳು. ಇಲ್ಲಿ ಉತ್ತರವನ್ನು ನೀಡಲಾಗಿದೆ ನೋಡಿ. ಅಭ್ಯಾಸದ ಪ್ರಶ್ನೋತ್ತರಗಳು. ಒಂದು, ಜೀರೋ ಪಾಯಿಂಟ್ ಇಪ್ಪತ್ನಾಲ್ಕು ಗ್ರಾಂ ಸಂಯುಕ್ತ ಒಂದರ ಮಾದರಿಯನ್ನು ವಿಶ್ಲೇಷಿಸಿದಾಗ zero point zero ninety six gram boron ಮತ್ತು zero point one forty four gram oxygen ಇರುವುದು ತಿಳಿದುಬಂದಿದೆ. ಸಂಯುಕ್ತದ ಶೇಕಡಾ ಸಂಯೋಜನೆಯನ್ನು ತೂಕವಾರು ಲೆಕ್ಕಾಚಾರ ಮಾಡಿ. ಇಲ್ಲಿ ಉತ್ತರವನ್ನು ನೀಡಲಾಗಿದೆ, ವೀಕ್ಷಿಸಿ. ಮೂರು, ಬಹು ಪರಮಾಣು ಬಹು ಪರಮಾಣೀಯ ಅನುಯ ಅಯಾನುಗಳು ಎಂದರೇನು? ಉದಾಹರಣೆ ಕೊಡಿ. ಅಯಾನು ತನ್ನ ಪರಮಾಣುಗಳಿಗಿಂತ ಅಧಿಕವಾದಾಗ ಅಂತಹ ಅಯಾನುಗಳನ್ನು ಬಹು ಪರಮಾಣು ಅಯಾನುಗಳು ಎನ್ನುವರು. ಉದಾಹರಣೆಗೆ plus zero H minus C O two minus three. ನಾಲ್ಕು, ಕೆಳಗಿನವುಗಳ ಅಣುಸೂತ್ರಗಳನ್ನು ಬರೆಯಿರಿ. Magnesium chloride M G C one two, calcium oxide C A zero, ತಾಮ್ರದ nitrate C U N O three two, aluminium chloride A one C one three, calcium carbonate C A C O three.
ಐದು. ಕೆಳಗಿನ ಸಂಯುಕ್ತಗಳಲ್ಲಿರುವ ಧಾತುಗಳನ್ನು ಹೆಸರಿಸಿ. ಸುಟ್ಟ ಸುಣ್ಣ, ಹೈಡ್ರೋಜನ್ ಬ್ರೋಮೈಡ್, ಬೇಕಿಂಗ್ ಪುಡಿ, ಪೊಟ್ಯಾಸಿಯಂ ಸಲ್ಫೈಡ್. ಉತ್ತರ: ಸುಟ್ಟ ಸುಣ್ಣ ಸಿ ಎ ಝೀರೋ ಕ್ಯಾಲ್ಸಿಯಂ ಮತ್ತು ಆಮ್ಲಜನಕ. ಹೈಡ್ರೋಜನ್ ಬ್ರೋಮೈಡ್ ಹೈಡ್ರೋಜನ್ ಮತ್ತು ಬ್ರೋಮೈನ್. ಬೇಕಿಂಗ್ ಪುಡಿ ಸೋಡಿಯಂ, ಹೈಡ್ರೋಜನ್, ಕಾರ್ಬನ್, ಆಮ್ಲಜನಕ. ಪೊಟ್ಯಾಸಿಯಂ ಸಲ್ಫೈಟ್ ಪೊಟ್ಯಾಸಿಯಂ ಗಂಧಕ, ಸಲ್ಫರ್ ಮತ್ತು ಆಕ್ಸಿಜನ್ ಆಮ್ಲಜನಕ. ಆರು. ಕೆಳಗಿನ ವಸ್ತುಗಳ ಮೋಲಾರ್ ರಾಶಿಯನ್ನು ಲೆಕ್ಕಾಚಾರ ಮಾಡಿ. ಇಲ್ಲಿ ಉತ್ತರವನ್ನು ವೀಕ್ಷಿಸಿ. ಏಳು. ಇವುಗಳ ರಾಶಿ ಎಷ್ಟು? ಒಂದು ಮೋಲ್ ನೈಟ್ರೋಜನ್ ಪರಮಾಣುಗಳು, ನಾಲ್ಕು ಮೋಲ್ ಅಲ್ಯೂಮಿನಿಯಂ ಪರಮಾಣುಗಳು, ಅಲ್ಯೂಮಿನಿಯಂನ ಪರಮಾಣು ರಾಶಿ ಇಪ್ಪತ್ತೇಳು, ಹತ್ತು ಮೋಲ್ ಸೋಡಿಯಂ ಸಲ್ಫೇಟ್. ಉತ್ತರ: ಒಂದು ಮೋಲ್ ನೈಟ್ರೋಜನ್ ಪರಮಾಣುಗಳು ಹದಿನಾಲ್ಕು ಗ್ರಾಂ. ಬಿ ನಾಲ್ಕು ಮೋಲ್ ಅಲ್ಯೂಮಿನಿಯಂ ಪರಮಾಣುಗಳು is equal to ಇಪ್ಪತ್ತೇಳು ಗ್ರಾಂ is equal to ನಾಲ್ಕು ಇಂಟು ಇಪ್ಪತ್ತೇಳು is equal to ಒಂದುನೂರ ಎಂಟು ಗ್ರಾಂಗಳು. ಸಿ ಹತ್ತು ಮೋಲ್ ಸೋಡಿಯಂ ಸೀಟ್ ಹತ್ತು ಇಂಟು ಒಂದುನೂರ ಇಪ್ಪತ್ತಾರು is equal to ಒಂದು ಸಾವಿರದ ಎರಡು ನೂರ ಅರವತ್ತು ಗ್ರಾಂ. ಎಂಟು. ಮೋಲ್ಗಳಾಗಿ ಪರಿವರ್ತಿಸಿ. ಹನ್ನೆರಡು ಕೆ ಜಿ ಆಕ್ಸಿಜನ್ ಅನಿಲ, ಇಪ್ಪತ್ತು ಕೆ ಜಿ ನೀರು, ಇಪ್ಪತ್ತೆರಡು gram carbon hydra carbon dioxide. ಉತ್ತರ: ಇವುಗಳ ರಾಶಿ ಎಷ್ಟು? ಮೋಲ್ಗಳಲ್ಲಿ ಆಮ್ಲಜನಕ is equal to zero two zero point two mole molar ಆಮ್ಲಜನಕದ ರಾಶಿ ಹನ್ನೆರಡು ಗ್ರಾಂ. ಹತ್ತು. ಹದಿನಾರು ಗ್ರಾಂ ಘನಸ್ಥಿತಿಯ ಗಂಧಕದಲ್ಲಿರುವ ಎಸ್ ಎಂಟು ಅಣುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಹನ್ನೊಂದು. ಜೀರೋ ಪಾಯಿಂಟ್ ಜೀರೋ ಐವತ್ತೊಂದು ಗ್ರಾಂ ಅಲ್ಯೂಮಿನಿಯಂ ಆಕ್ಸೈಡ್ನಲ್ಲಿರುವ ಅಲ್ಯೂಮಿನಿಯಂ ಅಯಾನುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ.
ಫ್ರೆಂಡ್ಸ್, ಇಲ್ಲಿಯವರೆಗೆ ನಿಮ್ಮ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.